ಇನ್ನು ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಪ್ರಕರಣ ಸಂಬಂಧಪಟ್ಟಂತೆ ದೆಹಲಿಗೆ ಶಿಫ್ಟ್ ಆಗಿದೆ ಈ ಒಂದು ವಿಚಾರ ಸಂಸತ್ ಕಲಾಪದಲ್ಲಿ ಚರ್ಚೆ ಆಗಲಿದೆ. belagavi ಪ್ರಕರಣ ಸಂಸತ್ನಲ್ಲಿ INDIA India ಕೂಟವನ್ನ ಕಟ್ಟಿ ಹಾಕೋದಕ್ಕೆ ಇಂಡಿಯಾ ಕೂಟದ ವಿರುದ್ಧ ಬಿಜೆಪಿಗೆ ಇದೇ ಈಗ ಅಸ್ತ್ರವಾಗಿರುವಂತದ್ದು. belagavi ಭೇಟಿ ನೀಡಿದಂತ ಬಿಜೆಪಿ ಸತ್ಯಶೋಧನಾ ತಂಡ, 5 ಜನ ಮಹಿಳೆಯನ್ನ ಒಳಗೊಂಡಿದ್ದಂತ ತಂಡ ಇದು. 4 ಸಂಸದರು, ಒಬ್ಬರು ಪ್ರಧಾನ ಕಾರ್ಯದರ್ಶಿ ಇದ್ರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಈ ಸತ್ಯಶೋಧನಾ ತಂಡ ವರದಿಯನ್ನ ಸಿದ್ಧಪಡಿಸಿಕೊಂಡಿದೆ. ಈಗ ಇದೇ ಒಂದು ವರದಿಯನ್ನ ಇಟ್ಕೊಂಡು ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಟೀಕೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಕೈಗೆ ಇದೇ ಈಗ ಒಂದು ಅಸ್ತ್ರವಾಗಿರುವಂಥದ್ದು. ಇನ್ನು belagavi ಮಹಿಳೆ ಬೆತ್ತಲಗೊಳಿಸಿ ಹಲ್ಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಸಿಐಡಿ ತನಿಖೆಗೆ ಆದೇಶವನ್ನ ಹೊರಡಿಸಲಾಗಿದೆ. ವಂಟಮೂರಿಗೆ ತೆರಳಿ ತನಿಖೆಗೆ ಸಿಐಡಿ ಟೀಮ್ ರೆಡಿಯಾಗಿರುವಂತದ್ದು. ಸಿಐಡಿ ಡಿಐಜಿ ಸುನಿಲ್ ಕುಮಾರ್ ಮೀನಾ ಶೀಘ್ರವೇ ಬೆಳಗಾವಿಗೆ ತೆರಳಿ ತನಿಖೆಯನ್ನ ಶುರು ಮಾಡಲಿದ್ದಾರೆ. ಈಗಾಗಲೇ ಎಸಿಪಿ ಸುನಿಲ್ ಕುಮಾರ್ ಅವರನ್ನ ಕರೆಸಿಕೊಂಡು ಎಲ್ಲಾ ವಿವರವನ್ನ ಕೂಡ ಪಡೆದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಈಗಾಗಲೇ ಸತ್ಯಶೋಧನಾ ತಂಡ ಬಂತು, ಪರಿಶೀಲನೆ ಮಾಡ್ತು, ಒಂದಿಷ್ಟು ವರದಿಯನ್ನ ಸಿದ್ಧಪಡಿಸಿಕೊಂಡು ದೆಹಲಿಗೆ ತೆರಳಿದ್ದಾರೆ. ಈ ಒಂದು ವಿಚಾರ ಇವತ್ತು ಕಲಾಪದಲ್ಲಿ ಸದ್ದು ಮಾಡುತ್ತೆ. ಸೊ ಯಾವೆಲ್ಲ ರೀತಿಯಾದಂತಹ ಮಾಹಿತಿಗಳನ್ನ ಕಲೆ ಹಾಕಲಾಗಿದೆ ಅಂತ ಅಲ್ಲಿ?
ಚೇತನ್, ಪ್ರಮುಖವಾಗಿ ಏನು ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೂರು ಪ್ರಮುಖ ಬೆಳವಣಿಗೆಗಳು ನಡೆಯಲಿವೆ. ಪ್ರಮುಖವಾಗಿ ಏನು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ DIG ಬೆಳಗಾವಿಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಅವರ ತಂಡ ನಿನ್ನೆಯಿಂದಲೇ ಬೆಳಗಾವಿಯಲ್ಲಿ ಬೀಡು ಬಿಟ್ಟು ಈ ಒಂದು ಪ್ರಕರಣದ ಸಮಗ್ರ ವರದಿಯನ್ನು ತರಿಸಿಕೊಂಡಿದ್ದಾರೆ. ತನಿಖಾಧಿಕಾರಿಯನ್ನ ಖುದ್ದು ಭೇಟಿ ಮಾಡಿ ಅವರೊಟ್ಟಿಗೆ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಇವತ್ತು DIG ಏನು ಸುನೀಲ್ ಕುಮಾರ್ ಇದ್ದಾರೆ, ಅವರು ಆಸ್ಪತ್ರೆ ಮತ್ತು ವಂಟಮುರಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡಲಾಗಿದೆ. ಇದೊಂದು ಕಡೆ ಆದರೆ ಮತ್ತೊಂದು ಕಡೆ ಈ ಒಂದು ಬೆಳಗಾವಿಯ ಪ್ರಕರಣವನ್ನ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಕ್ಕೆ ಬಿಜೆಪಿ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಇದರ ವಿರುದ್ಧ ಏನು INDA ವಿರುದ್ಧ ಒಂದು ಅಸ್ತ್ರವಾಗಿ ಲೋಕಸಭೆಯಲ್ಲಿ ಬಳಕೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ 4 ಜನ ಮಹಿಳಾ ಸಂಸದರು ಇವತ್ತು ಲೋಕಸಭೆಯಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ನ ಇಕ್ಕಟ್ಟಿಗೆ ಸಿಲುಕಿಸಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಕರಣವನ್ನ ಸಿಐಡಿಗೆ ವಹಿಸಿದೆ. ಸಿಐಡಿ ಅಧಿಕಾರಿಗಳು ಇವತ್ತು ಬೆಳಗಾವಿಗೆ ಭೇಟಿ ನೀಡಿ ಪ್ರಕರಣದ ತನಿಖೆಯನ್ನ ತಮ್ಮ ವಶಕ್ಕೆ ಪಡೆಯಲಿದ್ದಾರೆ. ಏನು ತನಿಖಾ ಘಟನಾ ಸ್ಥಳ ಮತ್ತು ಆಸ್ಪತ್ರೆಗೂ ಭೇಟಿ ಕೊಟ್ಟು ಸಂತ್ರಸ್ತ ಮಹಿಳೆಯ ಜೊತೆಗೆ ಏನೋ ಮಾಹಿತಿಯನ್ನ ಪಡೆಯಲಿದ್ದಾರೆ. ಮತ್ತೊಂದು ಕಡೆ ಇವತ್ತು ಹೈಕೋರ್ಟ್ ಬೆಳಗಾವಿಯ ನಗರ ಪೊಲೀಸ್ ಆಯುಕ್ತ ಸಿದ್ದರಾಮಪ್ಪ ಮತ್ತು ACPಗೆ ಖುದ್ದು ಹಾಜರಾಗಿ ಪ್ರಕರಣದ ಏನೆಲ್ಲ ಮಾಹಿತಿಗಳಿದ್ವಿ ಮತ್ತು ತನಿಖೆಯ ವಿಚಾರಗಳನ್ನ ಏನು ಹೈಕೋರ್ಟ್ ಮುಂದೆ ತಿಳಿಸಲಿದ್ದಾರೆ. ಇದಕ್ಕಾಗಿ ಈಗ belagavi ಯ ನಗರ ಪೊಲೀಸ್ ಆಯುಕ್ತರು ಬೆಂಗಳೂರಿಗೆ ತೆರಳಿ ಹೈಕೋರ್ಟ್ ಮುಂದೆ ಇವತ್ತು ಖುದ್ದಾಗಿ ಹಾಜರಾಗಲಿದ್ದಾರೆ. ಏನು ಹೈಕೋರ್ಟ್ ಈ ವಿಚಾರದಲ್ಲಿ ಸೊಮೋಟೋ ಕೇಸನ್ನ ದಾಖಲು ಮಾಡಿಕೊಂಡು ಕೆಲ ಸೂಚನೆಗಳನ್ನ ಏನು ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ರು.
Okay
ಈ ನೆಲೆಯಲ್ಲಿ ಇವತ್ತು ಮಹತ್ವದ ಒಂದು ವಿಚಾರಣೆ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ನಡೆಯಲಿದೆ. Chetan.
okay, thank you Chandrakant Sugandhi ನಿಮ್ಮೆಲ್ಲ ಮಾಹಿತಿಗಾಗಿ. ಭೂಗತ ಪಾತಕಿ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದ್ರ ಬಗ್ಗೆ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.